ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅವ ಕಲಾಕುಂಚದ ಕಾರ್ಯಕ್ರಮ ತುಂಬ ಸೊಗಸಾಗಿದೆ. ಅದನ್ನು ನಡೆಸಿಕೊಡುವ ಕೊಟ್ಟಿರುವ ಎಲ್ಲ ಪದಾಧಿಕಾರಿಗಳು ನನ್ನ ನಮನಗಳು. ಕುವೆಂಪು ಕನ್ನಡ ಭವನದಲ್ಲಿ ಇರೋದ್ರಿಂದ ನಾವು ಕನ್ನಡ ಡಿಂಡಿಮ ಕುವೆಂಪುರವ್ರನ್ನನ್ನು ಒಮ್ಮೆ ನೆನಪಿಸ್ಕೊಳ್ಳೋಣ. ಅವರಿಗಾಗಿ ಒಂದು ಕವನ, ಕನ್ನಡ ಡಿಂಡಿಮ. ಕನ್ನಡ ಡಿಂಡಿಮ. ಕುಪ್ಪಳ್ಳಿ ಕುಟೀರದ ಕನ್ನಡದ ಕಂದ, ಕುಪ್ಪಳ್ಳಿ ಕುಟೀರದ ಕನ್ನಡದ ಕಂದ, ಭಾರತದ ಪುತ್ರ ವಿಶ್ವಮಾನವ ನೀವು, ಭಾರತದ ಪುತ್ರ ವಿಶ್ವಮಾನವ ನೀವು, ಕಾವ್ಯಗಳ ಪ್ರೀತಿ ಪಾತ್ರರಾದ ಕನ್ನಡದ ಕಂದ, ಕಾವ್ಯಗಳ ಪ್ರೀತಿ ಪಾತ್ರರಾದ ಕನ್ನಡದ ಕಂದ, ನೀವು ಕನ್ನಡ ನುಡಿ ನಡೆಯ ಚಿತ್ರ ಸಚೇತ, ನೀವು ಕನ್ನಡ ನುಡಿ ನಡೆಯ ಚಿತ್ರ ಸಚೇತ. ನಿಮ್ಮ ಹೆಸರೇ ನಮಗೆ ನವ ಚೈತನ್ಯ, ನಿಮ್ಮ ಹೆಸರೇ ನಮಗೆ ನವ ಚೈತನ್ಯ. ಸಾಹಿತ್ಯ ಕ್ಷೇತ್ರದ ಮಹಾಕಳಸ ನೀವು, ಸಾಹಿತ್ಯ ಕ್ಷೇತ್ರದ ಮಹಾಕಳಸ ನೀವು, ಸಾಹಿತ್ಯಾಭಿಮಾನಿಗಳ ಮನದಲ್ಲಿ ದೇವರು ನೀವು, ಸಾಹಿತ್ಯಾಭಿಮಾನಿಗಳ ಮನದಲ್ಲಿ ದೇವರು ನೀವು. ನಿಮ್ಮಿಂದ ಕಲಿಯಬೇಕಾದದ್ದು ಬೇಕಾದಷ್ಟು ಇವೆ ನಾವು, ನಿಮ್ಮಿಂದ ಕಲಿಯಬೇಕಾದದ್ದು ಬೇಕಾದಷ್ಟು ಇದೆ ನಾವು. ಧ್ಯೇಯವಾಗಿರಿಸಿಕೊಂಡಿರಿ ಮನುಜ ಪಥ ವಿಶ್ವಪಥವ, ಧ್ಯೇಯವಾಗಿರಿಸಿಕೊಂಡಿರಿ ಮನುಜ ಪಥ ವಿಶ್ವಪಥವ. ಮುಗಿಲು ಮುಟ್ಟಿತು ನಿಮ್ಮ ಸಾಧನೆ ಸಾಹಿತ್ಯ ಕ್ಷೇತ್ರದಲ್ಲಿ, ಮುಗಿಲ ಮುಟ್ಟಿತು ನಿಮ್ಮ ಸಾಧನೆ ಸಾಹಿತ್ಯ ಕ್ಷೇತ್ರದಲ್ಲಿ. ಸಾಕ್ಷಿಯಾಯಿತು ಕವಿಶೈಲ ನಿಮ್ಮ ಅನನ್ಯ ಕೃತಿಗಳಿಗೆ, ಸಾಕ್ಷಿಯಾಯಿತು ಕವಿಶೈಲ ನಿಮ್ಮ ಅನನ್ಯ ಕೃತಿಗಳಿಗೆ. ನಾಡಗೀತೆಯ ರಚಿಸಿ ಕೀರ್ತಿಯ ಬೆಳಗಿದೆ, ನಾಡಗೀತೆಯ ರಚಿಸಿ ನಾಡ ಕೀರ್ತಿಯ ಬೆಳಗಿದೆ. ಕರುನಾಡಿನ ಕನ್ನಡಿಗರಲ್ಲಿ ಕನ್ನಡ ಡಿಂಡಿಮ ಬಾರಿಸಿದೆ, ಕರುನಾಡಿನ ಕನ್ನಡಿಗರಲ್ಲಿ ಕನ್ನಡ ಡಿಂಡಿಮ ಬಾರಿಸಿದೆ. ಕನ್ನಡ ಸಾಹಿತ್ಯ ಕನ್ನಡ ಭಾಷೆಗಾಗಿ ತನು ಮನ ಅರ್ಪಿಸಿದೆ, ಕನ್ನಡ ಸಾಹಿತ್ಯ ಕನ್ನಡ ಭಾಷೆಗಾಗಿ ತನು ಮನ ಅರ್ಪಿಸಿದೆ. ಪದಪುಂಜ ಕಟ್ಟುವಲ್ಲಿ ಎತ್ತಿದ ಕೈ, ಪದಪುಂಜ ಕಟ್ಟುವಲ್ಲಿ ಎತ್ತಿದ ಕೈ, ಮುಗಿಯುತ್ತಿರುವೆ ನಾ ನಿಮಗೆ ಕೈ, ಮುಗಿಯುತ್ತಿರುವೆ ನಾ ನಿಮಗೆ ಕೈ. ಕುವೆಂಪು ಕನ್ನಡಕ್ಕೆ ಕಂಪು, ಕುವೆಂಪು ಕನ್ನಡಕ್ಕೆ ಕಂಪು, ಕನ್ನಡಿಗರ ಮನದಲ್ಲಿ ಇಂಪು, ಕನ್ನಡಿಗರ ಮನದಲ್ಲಿ ತಂಪು. ಜಗದ ಯುಗ ಜಗದ ಯುಗದ ಕವಿ ಯುಗದ ಕವಿ ನಿಮಗೆ ನಮನ. ಜಗದ ಕವಿಯುಗದ ಕವಿ ನಿಮಗೆ ನಮನ. ಕರುನಾಡಿನ ಕನ್ನಡಿಗರ ಪರವಾಗಿ ಕೋಟಿ ನಮನ. ಕರುನಾಡಿನ ಕನ್ನಡಿಗರ ಪರವಾಗಿ ಕೋಟಿ ನಮನ. ನಿಮಗೆ ನನ್ನ ತುಂಬು ಹೃದಯದಿ ಶತಕೋಟಿ ನಮನ. ನಿಮಗೆ ನನ್ನ ತುಂಬು ಹೃದಯದಿ ಶತಕೋಟಿ ನಮನ. ಎಲ್ಲರಿಗೂ ವಂದನೆಗಳು.